ಆಹಾಹಾಹಾ, ಲೀಲಾ ಆಂಟಿ ಮನೆಗೆ ಯಾತ ಘಮ ಘಮ ಅಂತೈತಿ, ಘಮ ಘಮ ಅಂತೈತಪ್ಪ ಯಾತ. ಸೇಮ್ ನಮ್ಮ ಅಜ್ಜಿ ಹೆಂಗ್ ಮಾಡ್ದ ಘಮ ಘಮ ಅಂತೈತ, ಹಂಗೆ ಅಂತೈತಿ ಘಮ ಘಮ ಅಂತ. ಮೊದ್ಲು ಬೋರ್ಡ್ ಚಂದ್ರಪ್ಪನ ಮಂತಕ್ ಬಂದ್ರೆ ಯಾ ಘಮ ಘಮ ನಮ್ತಿಲ್, ಬರೀ ಎಣ್ಣೆ ವಾಸನೆ ಬರೋದು. ಈಗ ಅಡಿಗೆ ವಾಸನೆ ಘಮ ಘಮ ಅಂತೈತಿ. ಬೋರ್ಡ್ ಚಂದ್ರಪ್ಪ ಇಲ್ಲ ಅನಿಸ್ತೈತಿ. ಲೀಲಾ ಆಂಟಿ, ಲೀಲಾ ಆಂಟಿ. ಬಾರ ಚಿಂಟು, ಏನ್ ಸಮಾಚಾರ? ಆಂಟಿ, ಇಂತ ಮಾತಾಡ್ಬೇಡ್ರಿ ನೀವು. ಆಹಾ, ನಮ್ಮ ಅಂತಕ್ ಬಂದಾಗ ನಮ್ಮ ಅಜ್ಜಿ ಬಾರಿ ಶೀಲಮ್ಮ ಊಟ ಮಾಡು ಅಂತೈತಿ. ನಾನು ಬಂದ್ರೆ ಬಾರ ಚಿಂಟು ಏನ್ ಸಮಾಚಾರ ಅಂತಿ. ಸರಿನಪ್ಪ, ಆಯ್ತು, ಬಾ ಊಟ ಮಾಡು. ಆಂಟಿ, ಏನ್ ಮಾಡಿದ್ಯ ಅಡಿಗೆ? ಕರ್ಮೀನ್ ಸಾರ್ ಪಾಪ. ಕರ್ಮೀನ್ ಸಾರು, ಆಹಾಹಾಹಾ, ಬಾಯಾಗ ನೀರ್ ಬರ್ತವೆ. ಒಳಗಡ್ಡೆ ಒಳಗಡ್ಡೆ ಇಕ್ಕೆಂಬ. ಸರಿ, ಕೈ ತೊಳ್ಕೊಂಡು ಕುಕ್ಕ ಇಕ್ಕಂಬತ್ತೀನಿ. ಲೀಲಾ ಆಂಟಿ. ಏನ ಚಿಂಟು? ಎಷ್ಟು ರೂಪಾಯಿ ತಗೊಂಡಿದ್ದೆ ಕರ್ಮೀನ? ಏ ಪಾಪ, 50 ರೂಪಾಯಿ ತಗೊಂಡಿದ್ದೆ ಕಣ ಅಷ್ಟೇ. ಅಯ್ಯೋ, 50 ರೂಪಾಯಿಗೆ ನನಗೆ ಸಾಲದು. ಆದ್ರೆ ಬೋರ್ಡ್ ಚಂದ್ರಪ್ಪಂಗೆ ಈ ಆಂಟಿಗೆ ಎರಡೆರಡು ಆಗ್ತೈತಿ. ಅದ್ರ ಬದಲು ಏನು ಬೇಡ, ನಮ್ಮ ಅಜ್ಜಿ ಮಾಡ್ಕೊಂಡು ತಿಂತೀನಿ. ಹಿ ಹಿ ಹಿ. ಬಿಡ ಆಂಟಿ, ಏನು ಬೇಡ, ನೀವೇ ಊಟ ಮಾಡ್ರಿ. ಯಾಕೋ ಚಿಂಟು, ನಮ್ಮನೆಗೆ ಊಟ ಮಾಡಲ್ವಾ? ಹಂಗಲ್ಲ ಶೀಲಾಂಟಿ, ಪಾಪ 50 ರೂಪಾಯಿಗೆ ಒಂದು ಅರ್ಪ ಬಂದಿರ್ತವೆ ಅಷ್ಟೇ. ಅದ್ರಾಗೆ ಚಂದ್ರಣ್ಣ ಬೇರೆ ಇಕ್ಬೇಕು, ನೀನ್ ಬೇರೆ ತಿನ್ಬೇಕು. ಆದ್ರೆ ನನಗೆ ಒಂದ್ ಎರಡು ಇಕ್ಕಿರೆ ನನಗೆ ಸಾಲದ ಬತ್ತೈತಮ್ಮ ತಾಯಿ. ನೀನ್ ಏನ ಅಂದ್ಕ ನಾನು ಹೋಗಿ ನಮ್ಮ ಅಜ್ಜಿ ತಮ್ಮ ಮಾಡ್ಸ್ಕೊಂಡು ತಿಂತೀನಿ. ಹೆಂಗ? ಇನ್ನೊಂದ್ಸಲ ಜಾಸ್ತಿ ಮಾಡ್ಸಲ್ಲ, ಅವಾಗ ಉಣ್ತೀನಿ ನಾನು. ಬಾಯ್ ಬಾಯ್. ಯಪ್ಪ ಯಪ್ಪ, ಈ ಹುಡುಗಂಗೆ ಜಾಸ್ತಿ ಇಕ್ಬೇಕು ಅನ್ಸುತ್ತೆ. ಪಾಪ. ಅಜ್ಜಿ, ಗುಂಡಜ್ಜಿ, ಗುಂಡು ಗುಂಡಜ್ಜಿ.
ಓಹೋ, ಈ ಗುಂಡಜ್ಜಿಗೆ ಏನ್ ಸಾಲ್ದಪ್ಪ ಹಂಗ್ ಬತ್ತಿದ್ಯಾ?
ಅಜಾಯ್, ಅಜೇ, ಅಜ್ಜಿ.
ಹೈ, ಹೋಗ್ತೀಯಲ್ವಾ ಆಶಿಗೆ? ನನಗ್ ಮಾಡಕ್ ಕೆಲ್ಸ ಐತಿ. ರಾಗ ಹೇಳ್ಕೊಂಡ್ ಬಂದ್ಬಿಟ್ಟ. ಹಾ ಹಾ, ಯಾತ್ತೇಳು?
ನೋಡಜ್ಜಿ, ಅಷ್ಟೇ. ನೀನು ಮಂಗಳವಾರ ಶುಕ್ರವಾರ ನನ್ನ ಮೇಲೆ ನಿನ್ ರೇಗಾಡಿರಿ, ನಾನ್ ಸುಮ್ಮನಿರಲ್ಲ ನೋಡು. ಮಂಗಳವಾರ ಶುಕ್ರವಾರನೇ ಅಳಿಸ್ತೀಯ.
ಮಂಗಳವಾರ ಶುಕ್ರವಾರ ಹತ್ರ ಏನಾಗುತ್ತೆ?
ನೋಡಜ್ಜಿ, ಶಾಪ ಕೊಡ್ತೀನಿ. ಮಂಗಳವಾರ ಶುಕ್ರವಾರ ನಾನೇನೋ ಹತ್ರ ಲಕ್ಷ್ಮಿ ಹಂಗೆ ಅಗ್ರಕೊಂಡು ಹೋಗ್ಲಿ ಅಂತಂದು.
ಹೋಗ ಮನ್ಗೆಟ್ಟದ್ದಿ.
ಅಜಾಯ್, ನನಗೆ ಕರ್ಮೀನ್ ಸಾರ್ ತಿನ್ಬೇಕು, ಮಾಡಿಕ್ ನಂಗೆ.
ಲೇ, ನೀನ್ ತಿಗ್ದಾಗ ಏನೋ ಮತಿ ಆಯ್ತು ಅಂದ್ರ ಒಟ್ಟು. ಓಹೋ, ನಿನಗೆ ನೆನ್ಸ್ಕೊಂಡಾಗೆಲ್ಲ ಅದು ಇದು ಮಾಡಿಕ್ತಾರಿರು ಎಲ್ಲ ಕರ್ಮೀನ್.
ಅಜಯ್, ನೋಡಿವಾಗ ನೀನೇನಂಗ್ ಕರ್ಮೀನ್ ಸಾರ್ ಮಾಡಿಕ್ಲಿಲ್ಲ ಅಂದ್ರೆ ಆ ಕವರ ಕಟ್ಟಿಕ್ಕಿದ್ಯಲ್ಲ, ಒಂದ್ ಕಾಲ್ ಕೆಜಿ ಹೊಸ ತಗೊಂಡೋಗಿ ಎಲ್ಲ ಹುರ್ಕೊಂಡ್ ತಿನ್ಬಿಡ್ತೀನಿ ಅಷ್ಟೇ, ಬೆಂಕಿ ಹಾಕೊಂಡು.
ಎಲ್ಲ ಎಲ್ಲ ಗಂಡ್ಸೆ ಇತ್ಲಾಗಿಂದ ಜಾಡ್ಸೋದ್ರೆ ಹೋಗ್ ಕಚ್ಕೋಬೇಕು ನೋಡು ಗ್ವಾಡಿಗೆ.
ಇದು ಥೂ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕತ್ತ ಹೊರಷ್ಟೇ ಮಾಡಿರ್ತೀನಿ.
ಯಾಹು ಯಾಹು, ನಮ್ಮ ಗುಂಡಜ್ಜಿ ನನ್ಗೆ ಕರ್ಮಿನ್ ಸಾರು ಮಾಡಿತೈತಿ ಗುಂಡಜ್ಜಿ. ಲವ್ you ನನ್ನ ಗುಂಡಜ್ಜಿ, ನೀನು ನನ್ನ ಮುದ್ದು ಗುಂಡಜ್ಜಿ. ಸಿಟ್ಟು ಮಾಡ್ಕೋಬೇಡ ಗುಂಡಜ್ಜಿ, ನನ್ಗೆ ಮೀನಿನ ಸಾರು ಮಾಡ್ಕೊಡಜ್ಜಿ. ಜಾಸ್ತಿ ಕರ್ಮೀನ್ ಹಾಕಜ್ಜಿ, ನಾನು ತಿಂದು ಊಸ್ಬಿಡ್ತೀನಿ ಅಜ್ಜಿ.
ಹೋಗ ತರ್ಲೆ. ಏ ಹುಡ್ಗಂಗಂತೂ ಅದು ಏನು ನೆನ್ಸ್ಕೊಂತೈತ ಅದು ಮಾಡ್ಕೊಡ್ಬೇಕು, ಇಲ್ಲ ಅಂದ್ರೆ ಏನಾದ್ರೂ ಒಂದು ಮಸ್ಕ ಹೊಡೆದ್ಬಿಡ್ತೈತಿ.
ನನಗಂತೂ ಸಖತ್ ಖುಷಿ ಆಗ್ತೈತೆ. ಕರ್ಮೀನ್ ಸಾರು ಅಂದ್ರೆ ನನಗೆ ತುಂಬಾ ಇಷ್ಟ. ನಿಮ್ಗೂ ಇಷ್ಟನಾ? ನಮ್ಮ ಅಜ್ಜಿ ರೆಡಿ ಮಾಡ್ತಾ ಐತಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ please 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 subscribe ಮಾಡ್ಕೊಳ್ಳಿ, ಮತ್ತೆ ನನಗೆ ಸಪೋರ್ಟ್ ಮಾಡಿ. ಆಮೇಲೆ ಕರ್ಮೀನ್ ಸಾರು ಊಟ ಮಾಡಕ್ಕೆ ಎಲ್ಲರೂ ಬನ್ರಿ, ಸರಿನಾ? ಬಾಯ್.